ನಮಸ್ಕಾರ ಸರ್.
ನಮಸ್ಕಾರ, ಹೇಗಿದ್ದೀರಾ?
ಎಲ್ಲ ಆರಾಮು. ಮಧು ಚೈತ್ರ ಅವ್ರು ಮಾತಾಡ್ತಾ ಇರೋದು?
ಹೌದು.
ಎಲ್ಲ ಬೆಂಗಳೂರಿಂದ ಮಾತಾಡ್ತಿದ್ದೀರಾ?
ಹೌದು, ಬೆಂಗಳೂರಿಂದ ಮಾತಾಡ್ತಿದ್ದೀನಿ, ಹೇಳಿ.
ನೀವು ಕಾಮೇನಹಳ್ಳಿಗೆ ಬಂದಿದ್ರಲ್ಲ?
ಹೌದು.
ಹಾಸನ ಜಿಲ್ಲೆ ಕಾಮೇನಹಳ್ಳಿ ಗ್ರಾಮಕ್ಕೆ ಅದೇ ಇದಾದಾಗ ಅದು ಇಷ್ಟಕಾಮ್ಯ ಕೇಶವ ಸ್ವಾಮಿಯವರ 5ನೇ ವಾರ್ಷಿಕೋತ್ಸವಕ್ಕೆ ಬಂದಿದ್ರಿ.
ಹೌದು ಹೌದು, ಬಂದಿದ್ದೆ. ತುಂಬಾ ನಾವು ನಮ್ಮ ಮನೆಯವರು ನಮ್ಮ ಮಕ್ಕಳೆಲ್ಲರೂ ಬಂದಿದ್ವಿ.
ನಾವು ಅದು ವಿಡಿಯೋನ ಒಂದು ಪ್ರೋಗ್ರಾಮ್ ಅನ್ನ HN Keshavan Hulikal YouTube channel ಪ್ರಸಾರ ಮಾಡ್ತಾ ಇದ್ದೀವಿ.
ಹಾ,
ನೀವು ನೋಡಿದ್ರ?
ಅಯ್ಯೋ, ಅದ್ ನೋಡ್ದೆ. ಈಗ ನಮಗಂತೂ ಬಹಳ ಸಂತೋಷ ಆಯ್ತು ಅದು ನೋಡಿದಾಗ. ಯಾಕೆ ಅಂತ ಹೇಳಿದ್ರೆ, ಈಗ ಆ ಒಂದು ಪ್ರದೇಶಕ್ಕೆ ಬಂದು ನೀವು ಪಾಪ ನಿಮ್ಮ ಒಂದು ಮನಸ್ಸಿನ ಸಂತೋಷದಿಂದ ಎಲ್ಲಾರ್ನೂ ಕವರ್ ಮಾಡಿ ದೇವಸ್ಥಾನದ್ದು ಏನೇನು ಕಾರ್ಯಕ್ರಮಗಳು ನಡೀತು ಎಲ್ಲ ನೀವು ಮಾಡಿದ್ದೀರಾ. ಪ್ಲಸ್ ಏನು ಅಂದ್ರೆ ಇದರಿಂದ ಏನು ಎಷ್ಟು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ ನೀವು ಅಂತ ಹಾಕಿರೋಂಥ ವಿಡಿಯೋಗಳು ಒಂದು. ಎರಡನೇದು ಇನ್ನೊಂದು ಏನು ಅಂತ ಹೇಳಿದ್ರೆ, ನಿಮ್ ನಿರೂಪಣೆ ಇದೆಯಲ್ಲ, ಅಂದ್ರೆ ನೀವು ಹೋಗಿ ಅದನ್ನ ಪ್ರತಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಯಾವ್ದ್ಯಾವ್ದು ನೆಕ್ಸ್ಟ್ ಯಾವ ಪ್ರೋಗ್ರಾಮ್ಗಳು ಅಂತ ಮಾಡಿದಿರಲ್ಲ, ಅದು ಬಹಳ ಸಂತೋಷ. ಇದರಿಂದ ಇನ್ನೊಂದು ಏನ್ ಬಹಳ ನಮ್ಗೆ ಸಂತೋಷ ಅಂದ್ರೆ, ಯಾರೇ ಎಲ್ಲೇ ಕೂತಿರ್ಲಿ ಅಥವಾ ಎಲ್ಲೇ ಇರ್ಲಿ, ಅವ್ರಿಗೆ ಬಹಳ ಇದೊಂಥರ ಕೂತ ಜಾಗದಲ್ಲಿ ನೋಡೋ ಅಂತ ಒಂದು ಸೌಭಾಗ್ಯನ ಕಲ್ಪಿಸ್ಕೊಟ್ಟಿದ್ದೀರಾ.
ಹೌದು ಸರ್, ನಾವು ಉದ್ದೇಶ ಏನು ಅಂದ್ರೆ, ವಯಸ್ಸಾದವರು, ಆರೋಗ್ಯ ಇಲ್ದೇ ಇರೋರು, ಆಫೀಸಲ್ಲಿ ಡ್ಯೂಟಿ ಇದ್ದವರು ಬರಕ್ ಆಗದೆ ಇದ್ದಾಗ ಅಂತ ಪಕ್ಷದಲ್ಲಿ ಮನೇಲಿ ಕೂತ್ಕೊಂಡು ನಮ್ಮ ಊರಿನ ಕಾರ್ಯಕ್ರಮ ಅಂದರೆ ನಮ್ಮ ಅಷ್ಟಗ್ರಾಮದಲ್ಲಿ ನಡೆಯತಕ್ಕಂಥ ಹಾಸನ ಜಿಲ್ಲೆ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ದೇವಸ್ಥಾನದ ಪ್ರೋಗ್ರಾಮ್ ನೋಡಿ ಆನಂದ ಪಡ್ಲಿ ಅಂತ ಮಾಡ್ತಾ ಇದೀವಿ ಸರ್.
ಇಲ್ಲ ಇಲ್ಲ, ಬಹಳ ಬಹಳ ಅಂದ್ರೆ ಬಹಳ ಸಂತೋಷ. ಇದರಿಂದ ಏನು ಅಂತ ಹೇಳಿದ್ರೆ ಎಲ್ರಿಗೂ ಒಂಥರ ಏನಪ್ಪ ಸಮಾಧಾನ ಸಂತೋಷ ಅಂದ್ರೆ, ಎಷ್ಟೋ ಜನಕ್ಕೆ ಅವಕಾಶ ಇದ್ದವರು ಬಂದು ದೇವ್ರ ಕೃಪೆಗೆ ಪಾತ್ರ ಆಗ್ತಾರೆ. ಇನ್ ಕೆಲವರಿಗೆ ಏನಂದ್ರೆ ನೀವ್ ಹೇಳ್ದಂಗೆ ಇವತ್ತಿನ ಒಂದು ಕೆಲಸಗಳಿರುತ್ತೆ, ಒತ್ತಡ ಇರುತ್ತೆ ಅವ್ರವ್ರದ್ದು. ಯಾಕಂದ್ರೆ 3 ದಿನ 2 ದಿನ 3 ದಿನ ಬರಕ್ ಆಗದೆ ಇರ್ಬೋದು. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾವಾಗ್ಲೂ ಒಂದ್ಸಲಿ ನಾವು ಯೂಟ್ಯೂಬ್ ಅಂತ ತೆಗೆದಾಗ ನಿಮ್ದು ಒಂದು ಚಾನಲ್ ನಾವು ಸಬ್ಸ್ಕ್ರೈಬ್ ಆಗಿರೋದ್ರಿಂದ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ನಾವು ಮಾಡಿದಾಗ ನಮ್ಗೆ ಏನೇನ್ ನೋಡ್ಬೋದು, ಪ್ರತಿ ಒಂದು ಇವತ್ತೇ ನೋಡ್ಬೇಕು ಅಂತ ಏನಿಲ್ಲ. ಈಗ ಒಂದು 6 ತಿಂಗಳು 3 ತಿಂಗಳದ್ದು ಯಾವ್ದೇ ಒಂದು ಕಾರ್ಯಕ್ರಮ ನಡೆದಾಗ್ಲೂ ನಾವು ಆ ದಿನ ಬಂದು ನೋಡಕ್ ಆಗ್ಲಿಲ್ಲ ಅಂದ್ರೆ ನಾವು ನೀವು ಮಾಡಿರೋ ಅಂತ ಒಂದು ಯೂಟ್ಯೂಬ್ ಅಲ್ಲಿ ಅದು ಹಾಕಿದಾಗ ಆ ವಿಡಿಯೋಸ್ ನಾವೇ ಹೋಗಿ ಅವತ್ತೇ ನೋಡಿದ್ವೇನೋ ಅನ್ನೋಷ್ಟು ಮನಸ್ಸಿಗೆ ಸಮಾಧಾನ ಸಂತೋಷ ಕೊಡುತ್ತೆ. ಹೀಗೇನೆ ನೀವು ಮಾಡ್ತಾ ಇರಿ, ಹಾಕ್ತಾ ಇರಿ. ದೇವ್ರು ನಿಮಗೆ 100 ವರ್ಷ ಆಯುಸು ಆರೋಗ್ಯ ಕೊಡ್ಲಿ. ದೇವ್ರು ಇದೇ ತರ ನೂರಾರು ಜನ ಸಬ್ಸ್ಕ್ರೈಬರ್ ಆಗ್ಲಿ, ಎಲ್ರಿಗೂ ನೀವು ಇದೇ ತರ ಮನಸ್ಸು ಸಂತೋಷ ಪಡಿಸ್ತೀರಿ ಅಂತೇಳಿ ನಾನು ಕೇಳ್ಕೊತೀನಿ ಆ ಭಗವಂತನಲ್ಲಿ. ನೀವು ನಂಗಿಂತ ಸೀನಿಯರು ಆದ್ರೂ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ನಾನು ಕೇಳ್ಕೊಳ್ಳೋದು ಏನಂದ್ರೆ ನಿಮಗೆ ಎಲ್ಲಾ ತರ ಸೌಕರ್ಯ ಭಗವತ್ವ ಇಷ್ಟು ಕಾಮ್ಯ ಕೇಶವ ಒಬ್ಬರೇ ದೇವರಲ್ಲ, ಎಲ್ಲಾ ದೇವರು ಎಲ್ಲೆಲ್ಲಿ ಮಾಡ್ತೀರಾ ಎಲ್ಲಾರು ಆ ಶ್ರೀಮನ್ ನಾರಾಯಣ ನಿಮ್ಗೆ ಎಲ್ಲರೂ ಅನುಕೂಲ ಮಾಡ್ಲಿ ಅಂತ ಹೇಳಿ ಭಗವಂತನೇ ಪ್ರಾರ್ಥನೆ ಮಾಡ್ಕೋತೀನಿ ನಾವು ನಮ್ಮ ಮನೆಯವರಿಂದ.
ಆಗ್ಲಿ, ಧನ್ಯವಾದಗಳು. ಮತ್ತೆ ಎಲ್ಲರಿಗೂ ಹೇಳಿ sir, HN Keshavan Hulikal YouTube channel subscribe ಮಾಡ್ಕೊಳ್ಳಿ ಅಂತ ಹೇಳಿ ಸರ್.
ಖಂಡಿತ ಖಂಡಿತವಾಗ್ಲೂ ನಾನು ತಿಳಿಸ್ತೀನಿ.
ನೀವು ಹೇಳ್ಬಿಡಿ ಸರ್, ಹಾಸನ ಹುಲ್ಕಲ್, ನೀವು ಕಾಮೇನಹಳ್ಳಿಯವರು ಮತ್ತೆ ಹುಲ್ಕಲ್ನವರು, ಹುಲ್ಕಲ್ ಮೊಮ್ಮಗ, ಅದರಿಂದ ಎಲ್ಲರಿಗೂ HN Keshavan Hulikal YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಸರ್.
ಹೌದು. ಖಂಡಿತವಾಗ್ಲೂ ಎಲ್ಲಾರು ನಮ್ಮ ಹುಲಿಕಲ್ HN Keshava Iyengar ಅವರ ಇದು ಯೂಟ್ಯೂಬ್ ನಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ನಾನ್ ಏನ್ ಹೇಳ್ತೀನಿ ಎಲ್ರಿಗೂ ಇನ್ನೊಂದು ಅಂದ್ರೆ, ಯಾವುದು ಅವ್ರೇನ್ ಕೆಟ್ಟದ್ ಹಾಕೋದು ಅಥವಾ ಅಯ್ಯೋ ಬೇಡದೇ ಇರೋದು ಹಾಕಲ್ ಮಾಡಲ್ಲ. ಹಾಗಾಗಿ ಎಲ್ರೂ ಚೆನ್ನಾಗಿ ಇಷ್ಟಪಟ್ಟು ಎಂಜಾಯ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ದು ಅವ್ರಿಗೂ ಮನಸ್ಸಿಗೆ ಸಮಾಧಾನ ಸಂತೋಷ ತರುತ್ತೆ. ನೆಕ್ಸ್ಟ್ ಇನ್ನೊಂದು ಹೊಸ ಹೊಸ ವಿಡಿಯೋ ಹಾಕಕ್ಕೆ ಅವ್ರಿಗೆ ಮೋಟಿವೇಟ್ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ ನಿಮ್ ಫ್ರೆಂಡ್ಸ್ಗೂ ಹೇಳಿ ಅಂತ ಹೇಳಿ ನಾನು ಹೇಳ್ತೀನಿ.
ಅಷ್ಟು ಗ್ರಾಮದಲ್ಲಿ HN Keshavan Hulikal YouTube channel ಒಂದರಲ್ಲೇ ಬರೋದು ಈ ಪ್ರೋಗ್ರಾಮ್ಗಳು ಅನ್ಸುತ್ತೆ ಸರ್.
ಖಂಡಿತವಾಗ್ಲು ಎಲ್ರಿಗೂ ನಾವು ನಮ್ ಕಡೆ ತಿಳಿಸ್ತೀವಿ. ನೀವು ಇದೇ ತರ ಹಾಕ್ತಾ ಇರಿ ಕೇಶವ ಅಯ್ಯಂಗಾರ್ ಅವರೇ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು, thank you.
Okay. ಪ್ರಿಯ ವೀಕ್ಷಕರೇ, ಚೈತ್ರ ಮಧು ಅವರ ಮನದಾಳದ ಮಾತನ್ನು ಕೇಳಿದ್ದೀರಿ. ಈಗ ಈ ಫೋಟೋದಲ್ಲಿ ಇರ್ತಕ್ಕಂಥವರು ವಿ ಕೃಷ್ಣಮೂರ್ತಿ ದಂಪತಿಗಳು, ಪಕ್ಕದಲ್ಲಿರ್ತಕ್ಕಂಥವರು ಮೊಮ್ಮಗಳು. ಇವರು ನಾಗಸ್ವರ ಕಲಾವಿದರು. ಇವರು ಆಕಾಶವಾಣಿ ಎ ದರ್ಜೆಯ ಕಲಾವಿದರು ಮತ್ತು ದೂರದರ್ಶನದ ಕಲಾವಿದರು. ನಿಮ್ಮ ಮನೆಯಲ್ಲಿ ಮದುವೆ, ಮುಂಜಿ ಹಾಗೂ ಇತರೆ ಶುಭ ಕಾರ್ಯಗಳಿಗೆ ನಾಗಸ್ವರ ಅಥವಾ ಸಾಕ್ಸೋಫೋನ್ ವಾದ್ಯವೃಂದ ನಡೆಸಿಕೊಡುತ್ತಾರೆ. ಮೇಲಿನ ಫೋನ್ ನಂಬರ್ ಇರುತ್ತದೆ, ನೀವು ಭೇಟಿ ಮಾಡಬಹುದು. ನಂಬರ್ 321, 1ನೇ ಕ್ರಾಸ್, A ಮತ್ತು B block, Navilu, Kuvempu Nagar, Mysuru. ಇವರ ಸ್ವಂತ ಸ್ಥಳ ಮೈಸೂರು. ಬಹಳ ಚೆನ್ನಾಗಿ ನುಡಿಸುತ್ತಾರೆ. ಎಲ್ಲರೂ ಈ ವಾದ್ಯ ನುಡಿಸಿರುವ ನಾವು ಕಾರ್ಯಕ್ರಮವನ್ನು ನಿಮಗೆ ತೋರಿಸುತ್ತೇವೆ. ಅವರ ಫೋನ್ ನಂಬರ್ ಅನ್ನು ಸಹ ಹಾಕಿರ್ತೇವೆ, ಕನ್ನಡದಲ್ಲೂ ಹಾಕಿರ್ತೇವೆ, ಇಂಗ್ಲೀಷಲ್ಲೂ ಹಾಕಿರ್ತೇವೆ. ನಿಮ್ಮ ಸಮಾರಂಭಗಳಿಗೆ ನೀವು ಭೇಟಿ ಮಾಡಿ ಅವರ ವಾದ್ಯವನ್ನು ಕೇಳಿ ನೀವು ಆನಂದಿಸಿ ಎಂದು ನಾವು ಇಲ್ಲಿ ತಿಳಿಸುತ್ತೇವೆ. HN Keshavan Hulikal YouTube channel ಕಡೆಯವರಿಂದ ಬನ್ನಿ, ಅವರ ಸಾಕ್ಸೋಫೋನ್ ನಾದವನ್ನು ಹೇಗೆ ನುಡಿಸಿದ್ದಾರೆ ಎಂಬುವ ಚಿತ್ರೀಕರಣವನ್ನು ನಿಮಗೆ ತೋರಿಸುತ್ತೇವೆ, ಬನ್ನಿ. ಪ್ರಿಯ ವೀಕ್ಷಕರೇ, ಇವರ ಮೊಮ್ಮಗಳು ಸಹ ನಾದಸ್ವರವನ್ನು ನುಡಿಸುತ್ತಾರೆ.
ಪ್ರಿಯ ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅನಂತ ಧನ್ಯವಾದಗಳು. ಚೈತ್ರ ಮಧು, HN Keshavan Hulikal YouTube ಚಾನಲನ್ನು ವೀಕ್ಷಿಸಿ.